ನಮಸ್ಕಾರ ಎಲ್ಲರಿಗೂ, sindhushourya YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಣ್ಣೆಗಾಯಿ ಪಲ್ಯ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you. ಮೊದಲನೇದಾಗಿ ನಾನು ಮುಳುಗಾಯಿನ 1 kg ಅಷ್ಟು ತೊಗೊಂಡಿದ್ದೀನಿ. ನೋಡಿ, ಎಣ್ಣೆಗಾಯಿ ಪಲ್ಯ ಮಾಡಬೇಕು ಅಂತಂದರೆ ಮುಳುಗಾಯಿ ಬಂದು ಇದೇ ಇಷ್ಟೇ ಸೈಜ್ ಇರಬೇಕು. ಅಂದರೆ ಇದಕ್ಕಿಂತ ಚಿಕ್ಕ ಸೈಜ್ ಇದ್ದರೂ ಓಕೆ, ದೊಡ್ಡ ಸೈಜ್ದಾಗಿ ಮಾತ್ರ ಇರಬಾರ್ದು. ಯಾಕಂದರೆ ಚೆನ್ನಾಗಿ ಬೇಯಲ್ಲ, ಎಣ್ಣೆಗಾಯಿ ಮಾಡೋಕ್ಕೆ ಸರಿ ಹೋಗಲ್ಲ. ಹಾಗಾಗಿ ನಾನು ಈ ಸೈಜಲ್ಲೇ ನಾನು 1 kg ಅಷ್ಟು ತೊಗೊಂಡಿದ್ದೀನಿ. ನೋಡಿ, 4 ಭಾಗ ಆಗಿ ಕಟ್ ಮಾಡಿದ್ದೀನಿ. ನೋಡಿ, ನನಗೆ ಇಷ್ಟು ಕಟ್ ಮಾಡಿದ್ದೀನಲ್ಲ, ಇಷ್ಟೇ ಇದೇ ಥರನೇ. ಈಗ ನಾವು ಮಸಾಲೆ ರೆಡಿ ಮಾಡ್ಕೋಬೇಕು. ಹಾಗಾಗಿ ನಾನು 1-2 ಹಿಡಿಯಷ್ಟು ಶೇಂಗಾ ಬೀಜ ತೊಗೊಂಡಿದ್ದೀನಿ 1 kg ಮುಳುಗಾಯಿಗೆ. ನೋಡಿ, ಚೆನ್ನಾಗಿ ಅಂದರೆ ಸೀಸಬಾರ್ದು, ಸೀಸ್ದೇ ಕಡಿಮೆ ಉರಿಯಲ್ಲೇ ಇಟ್ಕೊಂಡೇ ನಾವು ಶೇಂಗಾನ ಹುರ್ಕೋಬೇಕು. ಹುರಿದಾಯಿತು. ಈಗ ನಾನು ಸೈಡ್ ಎತ್ತಿಟ್ಬಿಟ್ಟು ಇದನ್ನೆಲ್ಲ ಮೇಲೆ ಚಿಪ್ಪೆಲ್ಲ ತೆಗೆದು ರೆಡಿ ಮಾಡ್ಕೋಬೇಕು ಮಿಕ್ಸಿ ಮಾಡ್ಕೋಬೇಕಾರೆ. ಅದು ನೆಕ್ಸ್ಟ್ ಹೇಳ್ತೀನಿ. ಈಗ ನಾವು ಸೈಡ್ ಎತ್ತಿಟ್ಬಿಟ್ಟು ಈಗ ಇದಕ್ಕೆ ನಾನು 1 ಹಿಡಿಯಷ್ಟು ಬಿಳಿ ಎಳ್ಳು ತೊಗೊಂಡಿದ್ದೀನಿ. ನಿಮ್ಮ ಕಡೆ ಬಿಳಿ ಎಳ್ಳು ಇಲ್ಲಪ್ಪ ಅಂತಂದರೆ ಕರಿ ಎಳ್ಳಾದರೂ ತೊಗೋಬೋದು, ಚೆನ್ನಾಗಿ ರುಚಿ ಬರುತ್ತೆ. ಬಟ್ ಎಳ್ಳು ಒಣಕೊಬ್ಬರಿ ಕುರೇಶನ ಕಾಳನ್ನೇ ಒಳ್ಳೆ ರುಚಿ ಕೊಡೋದು. ಹಾಗಾಗಿ ಈ ಮೂರನ್ನು ಮಾತ್ರ ನೀವು ಸ್ಕಿಪ್ ಮಾಡ್ದೇ ಹಾಕಬೇಕು, ಪಲ್ಯ ಮಾಡಬೇಕು. ಅಥವಾ ಈ ಥರ ನಾವು ಎಣ್ಗಾಯಿ ಪಲ್ಯ ಮಾಡ್ಕೋಬೇಕು ಅಂತಂದರೆ ನೋಡಿ, ಚಟ್ಪಟ್ ಅಂತ ಸೌಂಡ್ ಬಂದಾಗ ಅದು ಸೈಡ್ ಎತ್ತಿಟ್ಟಿವಿ. ಈಗ ನಾನು ಕುರೇಶನ ಕಾಳನ್ನು ಹಾಕಿಬಿಟ್ಟು ಕಡಿಮೆ ಉರಿಯಲ್ಲೇ ಹುರ್ಕೊತಾ ಇದ್ದೀನಿ. ನೀವು ಕೈ ಸುಡುತ್ತೆ ಅಂತಂದರೆ ನೀವು ಮಾಮೂಲಿ ನಿಮ್ಮ ಸ್ಪೂನ್ ಆದರೂ ಏನು ಅವೈಲೇಬಲ್ ಇದೆ ನಿಮ್ಮ ಕಡೆ ಯಾವುದಿದೆಯೋ ಅದರಿಂದನೇ ಸಪೋರ್ಟ್ ತಗೊಂಡು ನೀವು ಈ ಥರನೇ ಕಡಿಮೆ ಕಡಿಮೆ ಉರಿಯಲ್ಲೇ ಇಟ್ಕೊಂಡೇ ಹುರ್ಕೋಬೇಕು. ಈಗ ಹುರಿದು ರೆಡಿ ಆಯಿತು. ಈಗ ನಾನು ಒಣಕೊಬ್ಬರಿ ತೊಗೊಂಡಿದ್ದೆ. ಒಣಕೊಬ್ಬರಿ ಹಾಕಿದ್ರಂತೂ ಸೂಪರಾಗಿ ಬರುತ್ತೆ ಈ ಥರ ಒಂದು ನೀವು ಪಲ್ಯ ಮಾಡಿದರೆ. ನೆಕ್ಸ್ಟ್ ನಾನು ಅಡುಗೆ ಎಣ್ಣೆನ ತೊಗೊಂಡಿರೋದು. ಅಂದರೆ ಬದನೆಕಾಯಿನ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು, ಆ ಎಣ್ಣೆಲಿ ಕರಿಬೇಕು. ಹಾಗಾಗಿ ಒಂದು ಅರ್ಧ ಲೀಟ್ರಷ್ಟು ಇಲ್ಲಾಂದರೆ ಒಂದು ಮುಕ್ಕಾಲು ಲೀಟ್ರಷ್ಟು ಎಣ್ಣೆ ತೊಗೋಬೇಕು. ನಾನು ಮುಕ್ಕಾಲು ಲೀಟ್ರಷ್ಟು ತೊಗೊಂಡಿದ್ದೀನಿ ಎಣ್ಣೆ. ಎಣ್ಣೆ ಕಾಯಕ್ಕೆ ಸೈಡ್ ಇಟ್ಬಿಟ್ಟು ಈ ಕಡೆ ನಾವು ಮಸಾಲೆ ರೆಡಿ ಮಾಡ್ಕೋಬೇಕು. ಹಾಗಾಗಿ ನಾನು ರೆಡಿ ಮಾಡ್ಕೊಂಡು ಒಂದು ಕಬ್ಬಿಣದ ಕಡಾಯಿಗೆ ನಾನು ಒಂದು 3-4 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಿ ಜೀರಿಗೆ ಮತ್ತು ಕರಿಬೇವನ್ನು ಇತ್ತು ಅದನ್ನು ಹಾಕಿ ಫ್ರೈ ಮಾಡ್ಕೊಂಡೆ. ಅದು ಫ್ರೈ ಆದಮೇಲೆ ಈರುಳ್ಳಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ನಾನು ಎಣ್ಣೆ ಕಾದಿದೆ, ಹಾಗಾಗಿ ಬಿಟ್ಟು ಸ್ವಲ್ಪ ಬೆಳಗ್ಗೆನೇ ಬೇಗ ಮಾಡಬೇಕು. ಅಮ್ಮನ ಮನೆಗೆ ಬಂದಿದ್ವಿ, ಹಾಗಾಗಿ ಸ್ವಲ್ಪ ಬೇಗನೆ ಬೇಗನೆ ರೆಡಿ ಮಾಡ್ಕೋಬೇಕು ಪಲ್ಯನ ಅಂತೇಳಿ ನಾನು 2 ಒಲೆನೂ ಸ್ಟಾರ್ಟ್ ಮಾಡ್ಕೊಂಡು ಇಟ್ಕೊಂಡು ರೆಡಿ ಮಾಡ್ಕೊಂಡಿರೋದು. ಈಗ ನೋಡಿ, ಎಣ್ಣೆ ಕಾದಿದೆ. ಇದಕ್ಕೆ ನಾನು ಸೈಡ್ ಎತ್ತಿಟ್ಟಿದ್ವಲ್ಲ ಮುಳುಗಾಯಿನೂ, ಅದನ್ನು ನೀರಿನ ಅಂಶ ಎಲ್ಲ ತೆಗೆದ್ಬಿಟ್ಟು ನಾನು ಹಾಕ್ತಾಯಿದ್ದೀನಿ. ಹಾಕಿ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೇ ಫ್ರೈ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ನಾವು ಎಣ್ಣೆಯಲ್ಲಿ ಕರೆದಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ, ನೀವು ಒಳ್ಳೆ ಸಖತ್ತಾಗಿ ಬರುತ್ತೆ. ಎಣ್ಣೆಯಲ್ಲಿ ಮುಳುಗಾಯಿನೂ ಫ್ರೈ ಆಗ್ತಾಯಿದೆ, ಅದ್ರ ಜೊತೆ ನಾವು ಅಲ್ಲೇ ಕಡೆ ಇನ್ನೊಂದು ಒಲೆ ಮೇಲೆ ಇಟ್ಟಿದ್ವಲ್ಲ ಈರುಳ್ಳಿನೂ ಅದನ್ನು ಫ್ರೈ ಆಗ್ತಿದೆ. ಅದ್ರ ಜೊತೆ ನಾವು ಮಿಕ್ಸಿ ಜಾರಿಗೆ ನಾವು ರೆಡಿ ಮಾಡ್ಕೊಂಡಿದ್ವಲ್ಲ ಶೇಂಗಾ ಬೀಜ ಅಂದರೆ ಶೇಂಗಾ ಬೀಜದ ಮೇಲಿರೋ ಚಿಪ್ಪೆಲ್ಲ ತೆಗೆದ್ಬಿಟ್ಟು ಒಂದು ಇಡಿಯಷ್ಟು ನಾನು ಪುಟಾಣಿ ತೊಗೊಂಡು ಹಾಕಿದ್ದೀನಿ. ಅದ್ರ ಜೊತೆ ಒಣಕೊಬ್ಬರಿನೂ ಮತ್ತು ಅದ್ರ ಜೊತೆ ನಾವು ಬಿಳಿ ಎಳ್ಳುನು ಹುರ್ಕೊಂಡಿದ್ವಲ್ಲ ಅದನ್ನು, ಮತ್ತು ಕುರುಶಣಿ ಕಾಳು ಅಂದರೆ ಗುರಾಳು ಅಂತೀವಲ್ಲ ಅದನ್ನು ಎಲ್ಲ ಹುರ್ಕೊಂಡು ರೆಡಿ ಮಾಡಿಟ್ಕೊಂಡಿದ್ದನ್ನ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೋಬೇಕು. ನುಣ್ಣಗೆ ರುಬ್ಕೊಂಡಷ್ಟು ಒಳ್ಳೆ ಟೇಸ್ಟ್ ಬರುತ್ತೆ. ನುಣ್ಣಗೆ ರುಬ್ಕೊಂಡಾಯಿತು. ಅದ್ರ ಜೊತೆ ನಾನು ಎಣ್ಗಾಯಿದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ ಈರುಳ್ಳಿ ಬೇಯ್ತಾ ಇದೆ, ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸ್ತಾ ಇದ್ದೀನಿ. ಅಂದರೆ ಬೇಗ ಉರಿ ಇದು ಹಸಿದೋಗ್ಬಿಡುತ್ತೆ. ಹಾಗಾಗಿ ಈಗ ನೋಡಿ ಫ್ರೈ ಆಗ್ತಿದೆ. ಇದ್ರ ಜೊತೆನೇ ನೀವು ಸ್ವಲ್ಪ ಒಂದೆರಡು ಚಿಟಿಗೆಯಷ್ಟು ಅರಿಶಿನ ಪುಡಿ ಹಾಕಬೇಕು. ನಾನು ಹಾಕ್ತಾಯಿಲ್ಲ, ಯಾಕಂದರೆ ಸಾಂಬಾರ್ದು ಹಿಟ್ಟು ಮಾಡಿಸಿದ್ದೀವಿ ಮನೆಯಲ್ಲೇ, ಅದರಲ್ಲೇ ನಾವು ಅರಿಶಿನ ಪುಡಿ ಹಾಕಿರ್ತೀವಿ. ಹಾಗಾಗಿಬಿಟ್ಟು ಎಕ್ಸ್ಟ್ರಾ ಆಗಿಬಿಡುತ್ತೆ ನಾವು ಹಾಕಿದರೆ. ಹಾಗಾಗಿ ನಾನು ಹಾಕ್ತಾಯಿಲ್ಲ, ನೀವು ಹಾಕಬೇಕು. ಅರಿಶಿನ ಪುಡಿ ಮನೆಯದು ಬಳಸ್ತಾ ಇಲ್ಲಪ್ಪ ಅಂತಂದರೆ. ಈಗ ನೋಡಿ ನನಗಿಷ್ಟು ಪುಟಾಣಿನೂ ಬಳಸಿದ್ದೆ ಅದು ಪೌಡ್ರ್ ರೆಡಿ ಮಾಡ್ಕೊಳಕ್ಕೆ. ನಿಮಗೆ ಆ ವಿಡಿಯೋನ ತೋರ್ಸೋಕ್ಕಾಗಿರಲಿಲ್ಲ, ಕರೆಂಟ್ ಹೋಗಿತ್ತು. ಹಾಗಾಗಿ ನಾವು ಗುಂಡಿ ಅಂದರೆ ಖಾರದ ದುಂಡಿಯಲ್ಲೇ ರುಬ್ಕೊಂಡಿದ್ದದು ಪುಡಿನ. ಹಾಗಾಗಿ ಈಗ ನೋಡಿ ಇಷ್ಟು ಖಾರ ಪುಡಿ ಅಂದರೆ 1 ಟೇಬಲ್ ಸ್ಪೂನಷ್ಟು ಖಾರ ಪುಡಿ ಹಾಕಿಬಿಟ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ವಿ. ಎಣ್ಣೆಯಲ್ಲಿ ಫ್ರೈ ಮಾಡಿದಷ್ಟು ಕಲರ್ ಬರುತ್ತೆ, ಗ್ರೇವಿ ಆಗಲಿ ನಾವು ಪಲ್ಯಗಳು ಯಾವುದೇ ಮಾಡಿದ್ರೂ ಎಣ್ಣೆಯಲ್ಲಿ ಕಲರ್ ಬರಬೇಕಪ್ಪ, ಒಳ್ಳೆ ಟೇಸ್ಟ್ ಬರ್ಬೇಕಂತಂದರೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಅದ್ರ ಜೊತೆ ನಾನು 1 ಟೇಬಲ್ ಸ್ಪೂನಷ್ಟು ಮನೆಯಲ್ಲೇ ರೆಡಿ ಮಾಡ್ಕೊಂಡ್ರಂಥ ಸಾಂಬಾರು ಪುಡಿನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 3 ನಿಮಿಷ ನಾನು ಎಣ್ಣೆಲಿ ಫ್ರೈ ಮಾಡೋಕ್ಕೆ ಬಿಟ್ಟಿದ್ದೆ. ಅದ್ರ ಜೊತೆಗೇನೆ ನಾವು ರೆಡಿ ಮಾಡ್ಕೊಂಡ್ರಂಥ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಒಣ ಕೊಬ್ಬರಿನೂ ತೊಗೊಂಡಿದ್ದೆ. ಒಣ ಕೊಬ್ಬರಿ ಇಲ್ಲಪ್ಪ ಅಂತಂದರೆ ಹಸಿ ಕೊಬ್ಬರಿನೂ ಹಾಕ್ಕೋಬೋದು. ಅದ್ರ ಜೊತೆ ಕುರುಶಿನ ಕಾಳು, ಮತ್ತು ಅದ್ರ ಜೊತೆ ನೆಕ್ಸ್ಟು ಶೇಂಗಾ ಬೀಜನೂ ಪುಟಾಣಿ ಕಾಳುನು ಮತ್ತು ಬಿಳಿ ಎಳ್ಳು ತೊಗೊಂಡಿದ್ದೆ. ಬಿಳಿ ಎಳ್ಳು ಇಲ್ಲ ಅಂತಂದರೆ ಕರಿ ಎಳ್ಳಾದರೂ ತೊಗೋಬೋದು. ಮೂರನ್ನು ನುಣ್ಣಗೆ ಮಿಕ್ಸಿ ಮಾಡ್ಕೊಂಡು, ಮಿಕ್ಸಿ ಇರಲಿಲ್ಲ, ಕರೆಂಟ್ ಹೋಗಿತ್ತು, ಹಾಗಾಗಿ ರುಬ್ಕೊಂಡಿದ್ರು. ನಿಮ್ಮ ಕಡೆ ಮಿಕ್ಸಿ ಇದ್ದರೆ ಮಿಕ್ಸಿಯಲ್ಲೇ ಹಾಕ್ಕೋಬೋದು. ರುಬ್ಬ ಹಾಕಿದ್ರಂತೂ ಒಳ್ಳೆ ರುಚಿ ಬರುತ್ತೆ. ಹಾಗಾಗಿ ನೋಡಿ ನಾನು ಇಷ್ಟು ಅಂದರೆ ಜ್ಯೂಸ್ ಲೋಟದಲ್ಲಿ ಒಂದು ಲೋಟದಷ್ಟು ನೀರು ಹಾಕಿದ್ದೀನಿ 1 kg ಮುಳುಗಾಯಿಗೆ. ನಮಗೆ ಗ್ರೇವಿ ಥರ ಬೇಕಪ್ಪ, ರೈಸ್ ಜೊತೆಲ್ಲ ತಿನ್ನಬೇಕು ಅಂತ ಹೇಳ್ಬಿಟ್ಟು ನಾನು ನೀರು ಇಷ್ಟು ಹಾಕಿದ್ದೀನಿ. ನಿಮಗೆ ಬೇಗ ಇನ್ನೂ ಸಾಂಬಾರು ಥರ ಬೇಕಪ್ಪ ಅಂತಂದರೆ ನೀರು ಜಾಸ್ತಿ ಹಾಕ್ಬೋದು, ಇಲ್ಲ ಗ್ರೇವಿ ಥರ ಬೇಕಪ್ಪ ಅಂತಂದರೆ ಇಷ್ಟು ಹಾಕಿದರೆ ಸಾಕು, ಒಳ್ಳೆ ಕರೆಕ್ಟಾಗಿ ಬರುತ್ತೆ ರೀ. ನೀವು ಇದೇ ಮೆಥಡಲ್ಲಿ ಫಾಲೋ ಮಾಡಿದರೆ ಎಣ್ಣೆನೂ ಜಾಸ್ತಿ ಹೀರ್ಕೊಳಲ್ಲ. ಎಣ್ಣೆ ನಾವು ಎಷ್ಟು ಹಾಕಿದ್ವೋ ಅಷ್ಟೇ ಇದೆ ನೋಡಿ, ಸಖತ್ತಾಗಿ ಬರುತ್ತೆ. ನೀವೊಂದು ಈ ಥರ ಒಂದು ಮೆಥಡಲ್ಲೇ ಟ್ರೈ ಮಾಡಿ. ನಿಮ್ಗೆ ಇದು ಅರ್ಥ ಆಗಲಿಲ್ಲಪ್ಪ ಅಂತಂದರೆ ನಾನು ಇನ್ನೊಂದು ವೀಡಿಯೋನ ಮಾಡಿ ಹಾಕಿದ್ದೀನಿ. ಅಂದರೆ ಬ್ರೌನ್ ಕಲರ್ ಬ್ರಿಂಜಲ್, ಅಂದರೆ ಬ್ರೌನ್ ಕಲರ್ ಇರೋ ಅಂದರೆ ನೇರಳೆ ಕಲರ್ ಬರುತ್ತಲ್ಲ ಮುಳುಗಾಯಿ, ಆ ಮುಳುಗಾಯಲ್ಲಿನೂ ನಾನು ಮಾಡಿದ್ದೀನಿ. ಇದೇ ಒಂದು ಮೆಥಡಲ್ಲೇ ನೀವು ಆ ನಮ್ಮ ಚಾನಲ್ ಪೇಜ್ ಓಪನ್ ಮಾಡಿಬಿಟ್ಟು ಆ ವಿಡಿಯೋದಲ್ಲಿ ತೆಗೆದ್ಬಿಟ್ಟು ನೋಡಿರಿ, ಕರೆಕ್ಟಾಗಿ ಇದೇ ಮೆಥಡಲ್ಲೇ ನಾನು ಮಾಡಿ ಹಾಕಿರೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸ್ಪೂನಲ್ಲೇ ಗೊತ್ತಾಗುತ್ತೆ ನಮಗೆ ಬೆಂದಿದೆನಾ ಇಲ್ಲ ಅಂತೇಳಿ. ಆಲ್ರೆಡಿ ನಾವು ಈ ಥರ ಪ್ರೆಸ್ ಮಾಡಿದ್ರೆ ಸಾಕು, ಮೆತ್ತಗೆ ಬರುತ್ತೆ. ಆ ಥರ ಬಂದರೆ ಬೆಂದಿದೆ ಅಂತ ಅರ್ಥ. ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸೈಡ್ ಎತ್ತಿಟ್ಬಿಟ್ಟು ನೆಕ್ಸ್ಟ್ ಇನ್ನೂ ಸ್ವಲ್ಪ ಇರೋದನ್ನು ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಈ ಥರ ಪಲ್ಯಗಳ್ನ ನೀವು ಎಲ್ಲ ಥರ ಅಂದರೆ ನೀವು ರೈಸ್ ಜೊತೆ, ಅನ್ನದ ಜೊತೆ, ರೋಟಿ, ಚಪಾತಿ ಆ ಥರ ಎಲ್ಲ ಮನೇಲಿ ಮಾಡಿಕೊಂಡು ತಿನ್ಬೋದು. ಮತ್ತು ಮನೆಗೆ ನಾನು ಬೀಗರು ಬಂದರು ಅಂದ್ರೂ, ಮಾಮೂಲಿ ಮನೆಯಲ್ಲಿ ಈ ರೊಟ್ಟಿ ಹಬ್ಬ ಆ ಥರ ಎಲ್ಲ ಬಂದಾಗೂ ನೀವು ಈ ಥರ ಪಲ್ಯಗಳ್ನ ಮಾಡ್ಕೊಂಡ್ರಂತೂ ಸೂಪರಾಗಿರುತ್ತೆ. ಎಣ್ಗಾಯಿ ಪಲ್ಯ ಅಂತಂದರೆ ಎಲ್ಲರ ಬಾಯಾಗೂ ನೀರು ಬರುತ್ತೆ ರೀ. ಸೂಪರಾಗಿರೋಂಥ ಟೇಸ್ಟ್ ಅಂತಂದರೆ ಎಣ್ಗಾಯಿ ಪಲ್ಯ. ನೀವು ಮುಳುಗಾಯಿನ ಮನೆಯಲ್ಲಿ ಬಳಸ್ತಾ ಇರಬೇಕು, ಯಾಕಂದರೆ ಕಣ್ಣಿಗಂತೂ ತುಂಬ ಒಳ್ಳೆಯದು, ದೃಷ್ಟಿಶಕ್ತಿ ಜಾಸ್ತಿ ಆಗುತ್ತೆ ಅಂತಾರೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಈ ನಮ್ಮ ಕಡೆ ಎಲ್ಲ ರೊಟ್ಟಿ ಜೊತೆ ಮುಳುಗಾಯಿನೂ ಹಸಿ ಮುಳುಗಾಯಿನೇ ತಿಂತಾರೆ ರೀ. ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ನೀವು ಈ ಥರ ಹಸಿ ತರಕಾರಿಗಳ್ನೆಲ್ಲ ತಿನ್ನಬೇಕು. ಬಟ್ ನಮ್ಮ ಮನೆಯಲ್ಲೇ ತಿಂತಾರೆ ನಮ್ಮ ಅಮ್ಮರವರೆಲ್ಲ, ನಮಗೆ ತಿನ್ನೋಕ್ಕಾಗಲ್ಲ, ಅಭ್ಯಾಸ ಮಾಡ್ಕೊತಾ ಇದ್ದೀವಿ. ನೀವು ಟ್ರೈ ಮಾಡಿ, ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಹಸಿ ತರಕಾರಿಗಳ್ನೆಲ್ಲ ಜಾಸ್ತಿ ತಿನ್ಬೇಕ್ರಿ, ತುಂಬ ಚೆನ್ನಾಗಿರುತ್ತೆ. ಇದೇ ಒಂದು ಮೆಥಡಲ್ಲಿ ಇದೇ ಥರ ನೀವು ಫಾಲೋ ಮಾಡಬೇಕ್ರಿ. ಈಗ ನಾನು ಇನ್ನೂ ಸ್ವಲ್ಪ ಇತ್ತಲ್ಲ ಮುಳುಗಾಯಿನೂ, ಅದನ್ನು ಹಾಕಿಬಿಟ್ಟು ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಫ್ರೈ ಆಗಕ್ಕೆ ಬಿಡೋಣ. ಈಗ ನಾವು ಅದು ಮಸಾಲೆ ಬೇಯಕ್ಕೆ ಇಟ್ಟಿದ್ವಲ್ಲ, ಅಂದರೆ ಗ್ರೇವಿನ, ಅದನ್ನು ನೋಡಬೇಕು. ಬನ್ನಿ ನೋಡೋಣ. ಈಗ ನಾವು ಹಾಕಿದ್ದಂಥ ಮಸಾಲೆ ಚೆನ್ನಾಗಿ ಕುದೀತಾ ಇದೆ. ಒಂದು ಸ್ಪೂನ್ ತಗೊಂಡು ಪದೇ ಪದೇ ಮಿಕ್ಸ್ ಮಾಡ್ತಾ ಇರ್ಬೇಕ್ರಿ. ಯಾಕಪ್ಪ ಅಂತಂದರೆ ಪುಟಾಣಿ ಅಂದರೆ ಅಚ್ಕಡ್ಲಿ ಪುಡಿ ಹಾಕಿರ್ತೀವಲ್ಲ, ಅದು ಬೇಗ ತಳ ಹಿಡಿಯುತ್ತೆ, ಸೀದೋಗುತ್ತೆ, ಗಂಟು ಗಂಟಾಗುತ್ತೆ. ಆ ಥರ ಎಲ್ಲ ಆಗಬಾರ್ದು ಅಂತಂದರೆ ಪದೇ ಪದೇ ಮಿಕ್ಸ್ ಮಾಡ್ತಾ ಇರಬೇಕು. ನಾನು ಒಂದು ಬೆಳ್ಳುಳ್ಳಿ ಗಾತ್ರದಷ್ಟು ಬೆಲ್ಲ ತೊಗೊಂಡಿದ್ದೀನಿ ರೀ. ಬೆಲ್ಲನ ಪುಡಿ ಮಾಡ್ಕೊಂಡು ನಾವು ಈ ಗ್ರೇವಿಗೆ ಹಾಕ್ತಾಯಿದ್ದೀವಿ. ಒಳ್ಳೆ ಟೇಸ್ಟ್ ಕೊಡುತ್ತೆ. ಇನ್ನೂ ಈ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನೇ ಬೆಲ್ಲ ರೀ. ನೀವು ಹೋಟೆಲ್ ರೆಸ್ಟೋರೆಂಟ್ಗಳಿಗೆಲ್ಲ ತಿಂದರೆ ಇದೇ ಒಂದು ಟೇಸ್ಟಲ್ಲೇ ಇರುತ್ತೆ, ನಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲೇ ಇರುತ್ತೆ ರೀ ಗ್ರೇವಿ ಬಂದು. ಇದೇ ಒಂದು ಮೆಥಡಲ್ಲಿ ಇದೇ ಥರನೇ ನೀವು ಟ್ರೈ ಮಾಡಬೇಕು. ಈ ಗ್ರೇವಿ ರೆಡಿ ಆದಮೇಲೆ ನಾನು ಮುಳುಗಾಯಿನ ಎಣ್ಣೆಲಿ ಫ್ರೈ ಮಾಡಿ ರೆಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ ರೀ. ನೋಡಿರಿ, ಮಿಕ್ಸ್ ಮಾಡಿಬಿಟ್ಟು ಒಂದು 3 ನಿಮಿಷ ಬೇಯಕ್ಕೆ ಬಿಡಬೇಕು, ಅಷ್ಟೇ ಸಾಕು. ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು ನೀವು ರೊಟ್ಟಿ ಜೊತೆ, ಅನ್ನದ ಜೊತೆ, ಚಪಾತಿ ಜೊತೆ, ನಿಮ್ಗೆ ಯಾವ ಥರ ಬೇಕೋ ಅದ್ರ ಜೊತೆನೇ ಮಾಡ್ಕೊಂಡು ತಿನ್ಬೋದು ರೀ. ತುಂಬ ಚೆನ್ನಾಗಿ ಬರುತ್ತೆ. ಹೋಟೆಲ್ ರೆಸ್ಟೋರೆಂಟ್ಗಳಿಗೆ ತಿಂದ ಹಾಗೇ ಇರುತ್ತೆ ರೀ, ಅಷ್ಟು ರುಚಿಯಾಗಿ ಬರುತ್ತೆ. ನಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ದಯವಿಟ್ಟು ಒಮ್ಮೆ ಟ್ರೈ ಮಾಡಿ ತಿನ್ನಿ. Thank you.